10ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ವಚನಗಳು, ಪದ್ಯಭಾಗದಲ್ಲಿರುವ ವಚನಗಳು, ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಹೊಂದಿಸಿ ಬರೆಯಿರಿ. ಇಲ್ಲಿ ನೋಡಿ, ಬಸವಣ್ಣ ಅಂಕಿತ ಕೂಡಲ ಸಂಗಮ ದೇವ, ಸಿದ್ದರಾಮ ಅವರ ಅಂಕಿತ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಅಕ್ಕ ಮಹಾದೇವಿ ಅವರ ಅಂಕಿತ ಚನ್ನ ಮಲ್ಲಿಕಾರ್ಜುನ. ಹೀಗೆ ವಚನಕಾರರು ಮತ್ತು ಅವರ ಅಂಕಿತಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಹೊಂದಿಸಿ ಬರೆಯಲಾಗಿದೆ. ಇನ್ನು ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಬಸವಣ್ಣನವರು ಜನರ ಯಾವ ಧಾರ್ಮಿಕ ನಂಬಿಕೆಗಳನ್ನು ಖಂಡಿಸಿದ್ದಾರೆ? ನೀರನ್ನು ಕಂಡೊಡನೆ ಪಾಪಹರ ಪುಣ್ಯಕರವೆಂದು ಸ್ನಾನ ಮಾಡುವ, ಮರಗಳಿಗೆ ಪ್ರದಕ್ಷಿಣೆ ಬರುವ ಜನರ ಧಾರ್ಮಿಕ ನಂಬಿಕೆಗಳನ್ನು ಬಸವಣ್ಣನವರು ಖಂಡಿಸಿದ್ದಾರೆ. ಇಲ್ಲಿ ಇದು ಒಂದು ವಾಕ್ಯದ ಉತ್ತರವಾಗಿರುವುದರಿಂದ ಸಂಕ್ಷಿಪ್ತವಾಗಿ ಅಷ್ಟನ್ನೇ ಬರೆಯಲಾಗಿದೆ. ನೀವು ಮುಂದೆ ವಿವರವಾದ ಪ್ರಶ್ನೋತ್ತರಗಳಲ್ಲಿ ಅದರ ಅರ್ಥವನ್ನು ವಿವರವಾಗಿ ತಿಳಿಯುತ್ತೀರಿ. ಈ ಒಂದು ವಾಕ್ಯದ ಪ್ರಶ್ನೋತ್ತರಕ್ಕೆ ಇಷ್ಟು ಬರೆದರೆ ಸಾಕು. ಇನ್ನು ಮುಂದೆ ವೇಷ ಮತ್ತು ಆಚರಣೆಗಳ ನಡುವಿನ ಸಂಬಂಧ ಹೇಗಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ. ವೇಷಕ್ಕೆ ಅನುಗುಣವಾಗಿ ಆಚರಣೆಯೂ ಇರಬೇಕು ಎಂದು ಸಿದ್ದರಾಮ ಹೇಳುತ್ತಾರೆ. ಅಂದರೆ ನಮ್ಮ ವೇಷ ಹೇಗಿರ್ತದೆ ಅದೇ ರೀತಿ ಆಚರಣೆ ಇರಬೇಕು ಅಂತ. ಸ್ವಾಮಿಗಳು ಸ್ವಾಮಿಗಳ ತರಹವೇ ಇರಬೇಕು, ಶಿಕ್ಷಕರು ಶಿಕ್ಷಕರ ತರಹವೇ ಇರಬೇಕು. ಅಂದರೆ ನಮ್ಮ ವೇಷ ಸೋಗಿನದಾಗಿರಬಾರ್ದಂತ. ನಾವು ಯಾವ ರೀತಿ ಇರ್ತೇವೋ, ಏನನ್ನು ಬೋಧಿಸ್ತೇವೋ ಅದೇ ರೀತಿ ನಾವು ಇರಬೇಕು ಅನ್ನೋದು ಇದರ ಅರ್ಥ. ವೇದಾಂತವನ್ನು ಓದಿದವನು ಹೇಗಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ. ವೇದಾಂತವನ್ನು ಓದಿದವನು ಬ್ರಹ್ಮಜ್ಞಾನಿಯಾಗಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ. ಇಲ್ಲಿ ನೋಡಿ, ತಾನೇ ಬ್ರಹ್ಮನೆಂಬ ಜ್ಞಾನವನ್ನು ಪಡೆದಿರಬೇಕೆಂದು ಅಂತ ಬರೆದಿದ್ದಾರೆ. ಇಲ್ಲಿ ಇದರ ಅರ್ಥ ಅಂದರೆ ಅವನಿಗೆ ಎಲ್ಲವೂ ತಿಳಿದಿರಬೇಕು, ಬ್ರಹ್ಮಜ್ಞಾನಿಯಾಗಿರಬೇಕು ಅಂತ. ಅಂದರೆ ಆಗಿನ ಕಾಲದಲ್ಲಿ ಕೂಡ ವೇದಗಳನ್ನು ಎಲ್ಲವನ್ನು ಓದಿದ ಕೆಲವು ಬ್ರಾಹ್ಮಣರು ವರ್ಣಭೇದವನ್ನು ಆಚರಿಸುವುದು, ಮಡಿ ಮೈಲಿಗೆ ಎನ್ನುವುದು ಇಂಥದ್ದನ್ನೆಲ್ಲ ಮಾಡುತ್ತಿದ್ದರು. ಅದನ್ನು ನೋಡಿದ ವಚನಕಾರರು ಅದನ್ನೆಲ್ಲ ಖಂಡಿಸಿದರು. ನೀವು ಈ ವೇದವನ್ನು ಓದಿ ಉಪಯೋಗವೇನು, ನೀವು ನಿಜವಾಗಿ ಅದರ ಸಾರವನ್ನು ಅರಿತಿಲ್ಲ ಅಂತ ವಚನಕಾರರು ಅವರ ಈ ಮೂಢನಂಬಿಕೆಯನ್ನು ಖಂಡಿಸಿದರು. ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ಕೆರೆಗಳಲ್ಲಿ ಪವಿತ್ರ ಜಲಗಳು ಉತ್ಪತ್ತಿಯಾಗದಿದ್ದರೆ ಅವು ನಿಷ್ಪ್ರಯೋಜಕವಾಗುತ್ತವೆ. ಅಂದರೆ ಕೆರೆ ಕಟ್ಟಿಸ್ತಾರೆ, ಅಂದರೆ ಕೆರೆ ತೋಡಿಸ್ತಾರೆ, ಅದರಲ್ಲಿ ನೀರು ಬೀಳಲಿಲ್ಲ ಅಂದರೆ ಅದು ನಿಷ್ಪ್ರಯೋಜಕ ಅಂತ. ಕೆರೆಗಳಲ್ಲಿ ನೀರು ಬೀಳಬೇಕು ಅಂದರೆ ಅದು ಉಪಯೋಗಕ್ಕೆ ಬರ್ತದೆ. ಧನವಿದ್ದವರಲ್ಲಿ ಇರಬೇಕಾದ ಗುಣ ಯಾವುದು? ಧನವಿದ್ದವರಲ್ಲಿ ದಯಾಗುಣವು ಇರಬೇಕು. ಈಗ ದುಡ್ಡಿದ್ದವನಿಗೆ ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ದಯಾಗುಣ ಇರಬೇಕು.
ಇಲ್ಲವಾದರೆ ಅವನಲ್ಲಿ ಎಷ್ಟು ದುಡ್ಡು ಇದ್ದರೆ ಏನು ಉಪಯೋಗ? ಕಷ್ಟದಲ್ಲಿರುವ ಬಡವರಿಗೆ, ದೀನರಿಗೆ ಆತ ಸಹಾಯ ಮಾಡಬೇಕು, ಅಂದರೆ ಅದು ಉಪಯೋಗ. ಆದ್ದರಿಂದ ಧನವಿದ್ದವರಲ್ಲಿ ದಯಾಗುಣವು ಇರಬೇಕು. ಅಕ್ಕಮಹಾದೇವಿಯು ತನ್ನ ಬದುಕು ಯಾವಾಗ ಫಲದಾಯಕ ಆಗುತ್ತದೆ ಎಂದು ಹೇಳುತ್ತಾಳೆ? ಚನ್ನಮಲ್ಲಿಕಾರ್ಜುನನ ಅರಿವು ಗಳಿಸಿದಾಗ ತನ್ನ ಬದುಕು ಫಲದಾಯಕವಾಗುತ್ತದೆಂದು ಅಕ್ಕ ಮಹಾದೇವಿಯು ಹೇಳಿದ್ದಾಳೆ. ಅಂದರೆ ಅಕ್ಕ ಮಹಾದೇವಿ ಏನು ಹೇಳ್ತಾಳೆ ಅಂದರೆ, ನಾವು ದೇವರ ಬಗ್ಗೆ ತಿಳಿದುಕೊಳ್ಬೇಕು, ದೇವರ ಅರಿವು ನಮ್ಮಲ್ಲಿ ಮೂಡಬೇಕು ಅಂತ. ಮತ್ತು ಇನ್ನೊಂದೇನೆಂದರೆ, ಈ ವಚನಕಾರವು ಜ್ಞಾನದ ಬಗ್ಗೆ ಅವರು ಅಷ್ಟಾಗಿ ಇದು ಮಾಡಲಿಲ್ಲ. ಭಕ್ತಿ, ದೇವರಲ್ಲಿ ಭಕ್ತಿ ಯಾರಿಗೆ ಮೂಡ್ತದೋ, ದೇವರನ್ನು ಯಾರು ನಂಬಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾರಲ್ಲ, ಅವರೇ ಜ್ಞಾನಿ ಎಂದು ಅವರು ನಂಬಿದರು. ಅವರೇ ಆ ಭಗವಂತನ ನಿಜವಾದ ಇದನ್ನು ತಿಳಿದವರು ಅಂತ ಅವರೆಲ್ಲ ಹೇಳಿದರು. ಆದ್ದರಿಂದ ಇಲ್ಲಿ ದೇವರ ಅರಿವು ಅಂದರೆ ಒಂದು ಮಹಾಜ್ಞಾನ ಅನ್ನೋದಕ್ಕಿಂತ ದೇವರಲ್ಲಿ ನಿಜವಾದ ಭಕ್ತಿಯನ್ನು ಮಾಡುತ್ತಾ, ಯಾರು ತನ್ನ ಕಾಯಕವನ್ನು ಮಾಡುತ್ತಾ ಮೂಢನಂಬಿಕೆಗಳನ್ನು ತೊರೆದು ಬದುಕುತ್ತಾರೋ ಅವರ ಬದುಕು ಫಲದಾಯಕ ಎನ್ನುವುದು ವಚನಕಾರರ ನಿಲುವು. ಆದ ಕಾರಣ ಚನ್ನಮಲ್ಲಿಕಾರ್ಜುನ ಅರಿವು ಗಳಿಸಿದಾಗ, ಅಂದರೆ ಈ ಭಗವಂತನ ದೇವರ ಅರಿವು ಗಳಿಸಿದಾಗ ತನ್ನ ಬದುಕು ಫಲದಾಯಕವಾಗುವುದೆಂದು ಅಕ್ಕಮಹಾದೇವಿಯು ಹೇಳಿದ್ದಾಳೆ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಬಸವಣ್ಣನವರು ಜನರ ಧಾರ್ಮಿಕ ನಂಬಿಕೆಗಳನ್ನು ಏಕೆ ಖಂಡಿಸಿದ್ದಾರೆ? ಇಲ್ಲಿ ಸ್ವಲ್ಪ ದೊಡ್ಡ ಉತ್ತರಗಳನ್ನು ಕೊಟ್ಟಿದ್ದೇವೆ, ಅಂದರೆ ನಿಮಗೆ ಅದರ ಅರ್ಥ ಆಗಲಿ ಅಂತ. ಜನರು ನದಿ ಸರೋವರಗಳನ್ನು ಕಂಡೊಡನೆ ಪುಣ್ಯ ಸಂಪಾದನೆ, ಪಾಪ ಪರಿಹಾರಕ್ಕೆಂದು ಸ್ನಾನ ಮಾಡುತ್ತಾರೆ. ಅರಳಿ, ಆಲ, ಹತ್ತಿ ಮೊದಲಾದ ಮರಗಳನ್ನು ಕಂಡಾಗ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸುತ್ತಾರೆ. ಅಂದರೆ ಇಲ್ಲಿ ಕೆಳಗಡೆ ನೋಡಿ, ಜನರು ಕೇವಲ ತೋರಿಕೆಯ ಆಚರಣೆಗಳನ್ನು ಮಾಡಲು ಮುಗಿಬೀಳ್ತಾರೆ. ಕೇವಲ ತೋರಿಕೆಯ ಆಚರಣೆಗಳನ್ನು ಮಾಡಲು ಮುಗಿಬೀಳ್ತಾರೆ, ಮನದಲ್ಲಿ ಭಕ್ತಿಯನ್ನು ಮೆರೆಯುವುದಿಲ್ಲ. ಅಂದರೆ ಮನದಲ್ಲಿ ಅವರಿಗೆ ಭಕ್ತಿ ಇರೋದಿಲ್ಲ, ಕೇವಲ ಆಚರಣೆಗಳಿಗೆ ಅವರು ಮಹತ್ವ ಕೊಡ್ತಾರೆ. ನದಿ ಸರೋವರಗಳ ನೀರು ಬತ್ತಿ ಹೋಗ್ತದೆ. ಮತ್ತೆ ಮೇಲೆ ನೋಡಿ, ಅಲ್ಲಿ ಸ್ಟಾರ್ ಮಾರ್ಕ್ ಹಾಕಿದ್ದೀನಿ. ನದಿ ಸರೋವರಗಳ ನೀರು ಬತ್ತಿ ಹೋಗ್ತದೆ, ಮರಗಳು ಒಣಗುತ್ತವೆ, ಜನರು ಅಶಾಶ್ವತವಾದವುಗಳನ್ನು ನಂಬುತ್ತಾರೆ, ಶಾಶ್ವತವಾದ ಭಗವಂತನನ್ನು ತಿಳಿಯಲು ಪ್ರಯತ್ನಿಸುವುದಿಲ್ಲವೆಂದು ಬಸವಣ್ಣನವರು ಜನರ ಧಾರ್ಮಿಕ ನಂಬಿಕೆಗಳನ್ನು ಖಂಡಿಸಿದ್ದಾರೆ. ಅಂದರೆ ಮೂಲ ಈ ಮೂರ್ನಾಲ್ಕು ವಾಕ್ಯಗಳನ್ನು ನೀವು ಏನು ಬರೀಬೇಕಂದ್ರೆ, ಜನರು ಕೇವಲ ತೋರಿಕೆಯ ಆಚರಣೆಗಳನ್ನು ಮಾಡಲು ಮುಗಿಬೀಳುತ್ತಾರೆ, ಮನದಲ್ಲಿ ಭಕ್ತಿಯನ್ನು ಮೆರೆಯುವುದಿಲ್ಲ. ಜನರು ಅಶಾಶ್ವತವಾದವುಗಳನ್ನು ನಂಬುತ್ತಾರೆ, ಶಾಶ್ವತವಾದ ಭಗವಂತನನ್ನು ತಿಳಿಯಲು ಪ್ರಯತ್ನಿಸುವುದಿಲ್ಲ ಅಂತ ತಿಳಿದುಕೊಂಡು ಬಸವಣ್ಣನವರು ಜನರ ಧಾರ್ಮಿಕ ನಂಬಿಕೆಗಳನ್ನು ಖಂಡಿಸಿದ್ದಾರೆ ಅಂತ ನೀವು ಬರೀಬೇಕು. ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಈ ಮಾತಿನ ಅರ್ಥ ವೈಶಿಷ್ಟ್ಯವೇನು? ಬಾಹ್ಯ ಸೌಂದರ್ಯಕ್ಕಿಂತ ಅಂತರಂಗದ ಸೌಂದರ್ಯವೇ ಮುಖ್ಯವಾದುದೆಂಬುದು ಈ ಮಾತಿನ ಅರ್ಥವಾಗಿದೆ. ನೋಡಲು ತುಂಬ ಸುಂದರಿಯಾಗಿದ್ದರೂ ಮಾತಿನಲ್ಲಿ ಗಯ್ಯಾಳಿಯಾಗಿದ್ದರೆ, ಯಾರೊಬ್ಬರಿಗೂ ಏನನ್ನೂ ಕೈಯೆತ್ತಿ ಕೊಡದ ಸ್ವಭಾವದವಳಾಗಿದ್ದರೆ ಅಂಥವರನ್ನು ಯಾರೂ ಮೆಚ್ಚುವುದಿಲ್ಲ.
ಯಾರೂ ಸಂಪರ್ಕಿಸಲಾರರು ಅಂತ ಬರೆದಿದ್ದಾರೆ, ಯಾರೂ ಮೆಚ್ಚುವುದಿಲ್ಲ ಅಂತ ಹೇಳಿ. ಈ ಮಾತು ಗಂಡು ಹೆಣ್ಣಿಬ್ಬರಿಗೂ ಅನ್ವಯವಾಗ್ತದೆ. ರೂಪಕ್ಕಿಂತ ಗುಣವೇ ಮೇಲು. ಒಳ್ಳೆಯ ಗುಣವುಳ್ಳವರು ಸೌಂದರ್ಯವುಳ್ಳವರಿಗಿಂತ ಹೆಚ್ಚು ಜನಾನುರಾಗವನ್ನು ಗಳಿಸುತ್ತಾರೆ. ಅಂದರೆ ಅಂಥ ಜನರಿಗೆ ಹೆಚ್ಚು ಜನರು ಪ್ರೀತಿ ಮಾಡ್ತಾರೆ ಎಂದು ಮೇಲಿನ ಹೇಳಿಕೆ ಸಮರ್ಥಿಸುತ್ತದೆ. ಅಂದರೆ ಮನುಷ್ಯನಿಗೆ ಈ ಬಾಹ್ಯ ಸೌಂದರ್ಯ ರೂಪಕ್ಕಿಂತ ಗುಣ ಮುಖ್ಯ ಅಂತ. ಒಳ್ಳೆಯ ಗುಣ ಇದ್ದವ್ರನ್ನ ಎಲ್ಲರೂ ಮೆಚ್ಚುತ್ತಾರೆ, ಎಲ್ಲರೂ ಅವರಿಗೆ ಪ್ರೀತಿ ಮಾಡ್ತಾರೆ. ಕೇವಲ ರೂಪ ಇದ್ದು ಒಳ್ಳೆಯ ಗುಣ ಇರಲಿಲ್ಲ ಅಂದರೆ ಅವರಿಗೆ ಯಾರೂ ಮೆಚ್ಚುವುದಿಲ್ಲ, ಅವರನ್ನು ಪ್ರೀತಿಸುವುದಿಲ್ಲ ಅನ್ನೋದು ಈ ಮಾತಿನ ಅರ್ಥವೈಶಿಷ್ಟ್ಯ. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಬಸವಣ್ಣನವರು ಜನರ ಮೌಢ್ಯತೆಯನ್ನು ಯಾವ ರೀತಿ ಖಂಡಿಸಿದ್ದಾರೆ? ಜನರು ನದಿಗಳು, ಸರೋವರಗಳು, ಕೆರೆಗಳು ಮುಂತಾದವನ್ನು ಕಂಡೊಡನೆ ಸ್ನಾನ ಮಾಡುತ್ತಾರೆ. ಹಾಗೆ ಮಾಡುವುದು ಪುಣ್ಯಕರ, ಪಾಪಹರವೆಂಬ ನಂಬಿಕೆ ಅವರಲ್ಲಿದೆ. ಬಸವಣ್ಣನವರು ಇದನ್ನು ಜನರ ಮೌಢ್ಯವೆನ್ನುತ್ತಾರೆ. ನದಿ, ಸರೋವರ, ಕೆರೆ ಮೊದಲಾದ ಜಲಾಶಯಗಳ ನೀರು ಬತ್ತಿ ಒಣಗಿ ಹೋಗುತ್ತವೆ, ಕಾಣದಂತಾಗುತ್ತವೆ. ಶಾಶ್ವತವಾಗಿರದ ಅವಕ್ಕೆ ಪುಣ್ಯವನ್ನು ಕೊಡುವ, ಪಾಪವನ್ನು ನಿವಾರಿಸುವ ಶಕ್ತಿ ಎಲ್ಲಿಂದ ಬಂದೀತು? ಇದನ್ನು ಅರಿಯದೆ ಜನರು ಅಜ್ಞಾನಿಗಳಂತೆ ನಡೆದುಕೊಳ್ಳುತ್ತಾರೆ ಎಂದು ಬಸವಣ್ಣನವರು ಹೇಳಿದ್ದಾರೆ. ಹಾಗೆಯೇ ಅರಳಿ, ಆಲ, ಹತ್ತಿ, ಬೇವು, ನೆಲ್ಲಿ ಮೊದಲಾದವುಗಳನ್ನು ಪವಿತ್ರ ವೃಕ್ಷಗಳೆಂದು ಭಾವಿಸಿ ಪ್ರದಕ್ಷಿಣೆ ಹಾಕುತ್ತಾರೆ, ಅನುಗ್ರಹಿಸುವಂತೆ ಪ್ರಾರ್ಥಿಸುತ್ತಾರೆ. ಈ ಮರಗಳು ಕ್ರಮೇಣ ಒಣಗಿ ಹೋಗುತ್ತವೆ, ಅವು ಸ್ಥಿರವಾದವುಗಳಲ್ಲ. ಹೀಗೆ ಅಸ್ಥಿರವಾದವುಗಳನ್ನು ಆಶ್ರಯಿಸುವವರು ಸ್ಥಿರವಾದುದನ್ನು ಹೇಗೆ ಅರಿಯಬಲ್ಲರು ಎಂದು ಬಸವಣ್ಣನವರು ಮೌಢ್ಯವನ್ನು ಖಂಡಿಸಿದ್ದಾರೆ. ಈಗಾಗಲೇ ಹಿಂದಿನ ಪ್ರಶ್ನೋತ್ತರಗಳಲ್ಲೂ ಕೂಡ ಈ ವಿಷಯವನ್ನು ನೋಡಿದ್ದೇವೆ. ಅಂದರೆ ಭಗವಂತನೊಬ್ಬನೇ ಶಾಶ್ವತ. ಆ ಭಗವಂತನನ್ನು ನಂಬದೆ ಇಂತಹ ಅಶಾಶ್ವತವಾದ ಈ ಭಗವಂತನ ಈ ಪ್ರಕೃತಿಯನ್ನು ಹೀಗೆ ಕೇವಲ ತೋರಿಕೆ ಆಚರಣೆಗಳನ್ನು ಮಾಡುತ್ತಾ ಇರುವ ಜನರ ಮೌಢ್ಯತೆಯನ್ನು ಬಸವಣ್ಣನವರು ಖಂಡಿಸುತ್ತಾರೆ. ಬಾಹ್ಯ ಹಾಗೂ ಆಂತರಿಕ ನಡವಳಿಕೆಗಳಲ್ಲಿ ಸಾಮ್ಯತೆ ಇರಬೇಕೆಂದು ಸಿದ್ದರಾಮನು ತನ್ನ ವಚನದಲ್ಲಿ ಬಾಹ್ಯ ಹಾಗೂ ಆಂತರಿಕ ನಡವಳಿಕೆಗಳಲ್ಲಿ ಸಾಮ್ಯತೆ ಇರಬೇಕೆಂದು ಸಿದ್ದರಾಮನು ತನ್ನ ವಚನದಲ್ಲಿ ಹೇಗೆ ಪ್ರತಿಪಾದಿಸಿದ್ದಾನೆ? ಧರಿಸಿದ ವೇಷಕ್ಕೆ ಅನುಗುಣವಾಗಿ ನಡತೆಯೂ ಇರಬೇಕು. ಹಾಗಿಲ್ಲದಿದ್ದರೆ ಏನು ಫಲ? ಬರಿಯ ಬೂಟಾಟಿಕೆಯಾಗುತ್ತದೆ. ಸನ್ಯಾಸಿಯ ವೇಷ ತೊಟ್ಟು ಮಹಾಭೋಗಿಯಂತೆ ಜೀವನ ನಡೆಸುವುದು ವೇಷಕ್ಕೆ ಮಾಡುವ ಅಪಚಾರವಾಗುತ್ತದೆ. ವೇದದ ಸಾರವನ್ನು ಅರಿಯದೆ ವೇದಾಂತವನ್ನು ಅಧ್ಯಯನ ಮಾಡುವುದು ನಿಷ್ಪ್ರಯೋಜಕವೆನಿಸುತ್ತದೆ. ಹಲವು ಕೆರೆಗಳನ್ನು ತೋಡಬಹುದು. ಕೆರೆಗಳಲ್ಲಿ ಪವಿತ್ರ ಜಲ ಉತ್ಪತ್ತಿಯಾಗಬೇಕು. ಹಾಗಾದಾಗಲೇ ಕೆರೆಗಳ ತೋಡುವಿಕೆ ಸಾರ್ಥಕವೆನಿಸುತ್ತದೆ. ಪುಣ್ಯಜಲವಿಲ್ಲದ ಕೆರೆಗಳು ನಿಷ್ಪ್ರಯೋಜಕವಾಗುತ್ತದೆ. ಹೀಗೆ ಸಿದ್ದರಾಮನು ತನ್ನ ವಚನದಲ್ಲಿ ಬಾಹ್ಯ ಹಾಗೂ ಆಂತರಿಕ ನಡವಳಿಕೆಗಳಲ್ಲಿ ಸಾಮ್ಯತೆ ಇರಬೇಕೆಂದು ಪ್ರತಿಪಾದಿಸಿದ್ದಾನೆ.
ಅಕ್ಕ ಮಹಾದೇವಿ ತನ್ನ ಬದುಕು ಫಲದಾಯಕವಾಗುವುದನ್ನು ಯಾವ ನಿದರ್ಶನಗಳಿಂದ ಸಮರ್ಥಿಸುತ್ತಾಳೆ? ನೆರಳು ನೀಡದ ಮರದಿಂದ ಏನು ಉಪಯೋಗ? ಅಂಥ ಮರವಿದ್ದರೆ ಅದು ಅನುಪಯುಕ್ತವೆನಿಸುತ್ತದೆ. ದಯೆಯಿಲ್ಲದವರ ಬಳಿ ಧನವಿದ್ದರೆ ಏನು ಪ್ರಯೋಜನ? ಧನದ ಸದ್ವಿನಿಯೋಗವಾಗಬೇಕಾದರೆ ಅಗತ್ಯವಿರುವವರಿಗೆ, ಬಡವರಿಗೆ ಅದನ್ನು ದಾನ ಮಾಡಬೇಕು. ದಯಾಗುಣವಿಲ್ಲದ ಧನಿಕನಿಗೆ ಈ ಭಾವನೆ ಬರುವುದು ಅಸಾಧ್ಯ. ಹಾಲು ಕರೆಯದ ಹಸುವಿದ್ದರೆ ಏನು ಫಲ? ಸುಮ್ಮನೆ ಅದರ ಹೊಟ್ಟೆ ಹೊರೆಯುವ ಕೆಲಸ ಮಾತ್ರ ಆಗುತ್ತದೆ. ಸೌಂದರ್ಯವಿದ್ದು ಸದ್ಗುಣಗಳಿಲ್ಲದಿದ್ದರೆ ಏನು ಉಪಯೋಗವೇನು? ನೋಡಲು ತುಂಬ ಸುಂದರಿ, ಆದರೆ ಮಹಾ ಜಗಳಗಂಟಿ. ಹಾಗಾದರೆ ಮನೋನೆಮ್ಮದಿ ಎಲ್ಲಿಯದು? ಊಟದ ಬಟ್ಟಲು ಇದ್ದು ಅನ್ನವಿಲ್ಲದಿದ್ದರೆ ಏನು ಲಾಭ? ಬರಿಯ ಬಟ್ಟಲನ್ನೇ ತಿನ್ನಲಾಗುವುದೇ? ಹಸಿವು ಹಿಂಗುತ್ತದೆಯೇ? ಹಾಗೆಯೇ ಭಗವಂತನ ಅರಿವು ಇಲ್ಲದ ಮೇಲೆ ತಾನು ಬದುಕಿಯೂ ಫಲವಿಲ್ಲ. ಹೀಗೆ ಅಕ್ಕ ಮಹಾದೇವಿ ಹೇಳಿಕೊಂಡಿದ್ದಾಳೆ. ಮರವು ನೆರಳು ನೀಡಬೇಕು, ಧನಿಕನಿಗೆ ದಯೆ ಇರಬೇಕು, ಹಸು ಹಾಲು ಕರೆಯುವಂತಿರಬೇಕು, ಸೌಂದರ್ಯದೊಡನೆ ಸದ್ಗುಣವಿರಬೇಕು, ಊಟದ ಬಟ್ಟಲಿನಲ್ಲಿ ಆಹಾರವಿರಬೇಕು. ಅವುಗಳಂತೆಯೇ ನನ್ನ ಬದುಕು ಸಾರ್ಥಕವಾಗಬೇಕಾದರೆ ಭಗವಂತನ ಅರಿವಾಗಬೇಕು ಎಂದು ಅಕ್ಕ ಮಹಾದೇವಿ ನಿದರ್ಶನಗಳೊಡನೆ ವಿವರಿಸಿದ್ದಾಳೆ. ಸಂದರ್ಭದೊಡನೆ ವಿವರಿಸಿರಿ. ನೀರ ಕಂಡಲ್ಲಿ ಮುಳುಗುವರಯ್ಯ. ಆಯ್ಕೆ. ಈ ಮಾತನ್ನು ಬಸವಣ್ಣನವರ ವಚನಗಳಿಂದ ಆಯ್ದುಕೊಳ್ಳಲಾಗಿದೆ. ಜನರು ನೀರು ಕಂಡಲ್ಲಿ ಪವಿತ್ರ ಜಲವೆಂದು ಮುಳುಗುತ್ತಾರೆ. ನೀರಲ್ಲಿ ಮುಳುಗಿ ಸ್ನಾನ ಮಾಡಿದರೆ ತಮ್ಮ ಪಾಪಗಳು ಪರಿಹಾರವಾಗುತ್ತದೆ ಎಂದು ನಂಬುತ್ತಾರೆ. ಹೀಗೆ ಕೇವಲ ತೋರಿಕೆಯ ಆಚರಣೆಗಳಿಗೆ ಬೆಲೆ ಕೊಡುತ್ತಾರೆ. ಮನಸ್ಸಿನಲ್ಲಿ ಭಕ್ತಿ ಇಲ್ಲದೆ ಕೇವಲ ತೋರಿಕೆಯ ಆಚರಣೆಗಳಿಂದ ಏನೂ ಉಪಯೋಗವಿಲ್ಲ ಎಂದು ಬಸವಣ್ಣನವರು ಖಂಡಿಸುತ್ತಾರೆ. ವೇದಾಂತವನ್ನು ಓದಿ ಫಲವೇನಯ್ಯ? ಆಯ್ಕೆ. ಈ ಮಾತನ್ನು ಸೊನ್ನಲಿಗೆಯ ಸಿದ್ದರಾಮನ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಸ್ವಾರಸ್ಯ. ಕೇವಲ ವೇದಾಂತವನ್ನು ಓದಿದರೆ ಅದರಿಂದ ಏನೂ ಪ್ರಯೋಜನವಿಲ್ಲ. ವೇದಗಳ ನಿಜವಾದ ಸಾರವನ್ನು ಅರಿಯಬೇಕು ಹಾಗೂ ಬ್ರಹ್ಮಜ್ಞಾನಿಯಾಗಬೇಕು ಎಂದು ಸೊನ್ನಲಿಗೆಯ ಸಿದ್ದರಾಮನು ಹೇಳುತ್ತಾನೆ. ಹೆಚ್ಚಿಗೆ ವಿವರವಾಗಿ ಬರೆಯಬೇಕೆಂದರೆ ಈಗಾಗಲೇ ಪ್ರಶ್ನೋತ್ತರಗಳಲ್ಲಿ ಸಾಕಷ್ಟು ವಿವರವಾಗಿ ನಾವು ಚರ್ಚೆ ಮಾಡಿದ್ದೀವಿ, ಅದರಿಂದ ನೀವು ಬರೆಯಬಹುದು. ಈಗ ಮುಂದಿನ ಸಂದರ್ಭವನ್ನು ನೋಡೋಣ. ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ. ಈ ಮಾತನ್ನು ಅಕ್ಕ ಮಹಾದೇವಿಯ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ನಿಮ್ಗೆ ಗೊತ್ತಿದೆ, ಅಗಲು ಅಂದರೆ ತಾಟು, ಬಾನ ಅಂದರೆ ಅನ್ನ. ಊಟ ಮಾಡಲು ಅನ್ನವೇ ಇಲ್ಲ, ಕೇವಲ ತಾಟು ಇದೆ. ಅನ್ನವಿಲ್ಲದೆ ಕೇವಲ ತಾಟನ್ನು ತೆಗೆದುಕೊಂಡು ಏನು ಮಾಡುವುದು ಎಂದು ಅಕ್ಕ ಮಹಾದೇವಿಯು ಹೇಳುವಳು. ನಿಮ್ಮ ಅರಿವು ಇಲ್ಲದೆ ನಾನು ಇದ್ದು ಫಲವೇನು ಎಂದು ಅಕ್ಕ ಮಹಾದೇವಿ ದೇವರನ್ನು ಕುರಿತು ಹೇಳುವಳು. ಅಂದರೆ ಮಾನವನಿಗೆ ದೇವರ ಅರಿವು ಅಂದರೆ ದೇವರಲ್ಲಿ ಭಕ್ತಿ ಇರಬೇಕು, ಇಲ್ಲದಿದ್ದರೆ ಮಾನವ ಇದ್ದು ಫಲವೇನು ಎಂಬುದು ಇಲ್ಲಿನ ನೀತಿ.
ಹೆಚ್ಚಿನ ವಿವರವನ್ನು ಪ್ರಶ್ನೋತ್ತರಗಳಲ್ಲಿ ನೀವು ನೋಡಬಹುದು. ಈಗ ಭಾಷಾಭ್ಯಾಸವನ್ನು ನೋಡೋಣ. ಇನ್ನು ಭಾಷಾಭ್ಯಾಸ, ಕೆಳಗಿನ ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಕಾಡು, ಅಡವಿ, ಅರಣ್ಯ. ಕಾಡುವುದು ಅಂದರೆ ಪೀಡಿಸುವುದು, ತೊಂದರೆ ಕೊಡುವುದು ಅಂತ ಕೂಡ ಅರ್ಥ ಆಗ್ತದೆ. ಕೆರೆ ಅಂದರೆ ಉಗುರಿನಿಂದ ಗೀರು, ತುರಿಸು, ಬೋಳಿಸು. ಕೆರೆ ಅಂತಂದರೆ ನೀರಿನ ಆಕಾರ. ಇನ್ನು ಅಗಲು, ಅಗಲು ಅಂತಂದರೆ ಬಿಟ್ಟು ಹೋಗು, ತ್ಯಜಿಸು. ಇನ್ನು ಅಗಲವಾದದ್ದು ಅಂದರೆ ವಿಶಾಲವಾದದ್ದು ಅನ್ನುವ ಅರ್ಥದಿಂದ ಕೂಡ ಬಳಸಬಹುದು. ತೊರೆ, ತೊರೆ ಅಂದರೆ ಹೊಳೆ, ನೀರಿನ ಆಕಾರ. ತೊರೆದು ಹೋಗು ಅಂತಂದ್ರೆ ಬಿಟ್ಟು ಹೋಗು, ತ್ಯಜಿಸು ಹೋಗು ಅಂತಲೂ ಅರ್ಥ ಆಗ್ತದೆ. ಎತ್ತು ಅಂದರೆ ಮೇಲಕ್ಕೆತ್ತು ಅಂತ ಯೂಸ್ ಮಾಡ್ತೀವಲ್ಲ ಆ ರೀತಿ. ಗೂಳಿ, ವೃಷಭ, ಏರಿಸು. ಎತ್ತುವುದು ಅಂದರೆ ಏರಿಸುವುದು, ಮೇಲಕ್ಕೆ ಎತ್ತು, ಮೇಲಕ್ಕೆ ಏರಿಸು ಅಂತೀವಲ್ಲ ಆ ಅರ್ಥದಲ್ಲಿ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿರಿ. ವೇಷದಂತಾಚರಣೆ, ವೇಷದಂತೆ ಪ್ಲಸ್ ಆಚರಣೆ, ವೇಷದಂತಾಚರಣೆ. ಇಲ್ಲಿ ವೇಷದಂತೆ ಅನ್ನುವ ಯಕಾರ ಲೋಪವಾಗಿದೆ, ಇದು ಲೋಪಸಂಧಿ. ವೇದಾಂತವನ್ನು ಓದಿ, ವೇದಾಂತವನ್ನು ಓದಿ, ವೇದಾಂತವನ್ನು ಪ್ಲಸ್ ಓದಿ, ಉಕಾರ ಲೋಪವಾಗಿದೆ, ಇದು ಲೋಪಸಂಧಿ. ಗುಣವಿಲ್ಲ, ಗುಣ ಪ್ಲಸ್ ಇಲ್ಲ, ಇದು ವಕಾರಾಗಮ ಸಂಧಿ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಬ್ರಹ್ಮ ಬೊಮ್ಮ, ಪುಣ್ಯ ಹೂನ್ಯ, ಜ್ಞಾನ ಜ್ಞಾನ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಗಳನ್ನು ಬರೆಯಿರಿ. ಮುಳುಗು ತೇಲು, ಬತ್ತು ತುಂಬು, ಫಲ ವಿಫಲ, ಪುಣ್ಯ ಪಾಪ, ದಯ ದಯೆ ನಿರ್ದಯೆ, ಜ್ಞಾನ ಅಜ್ಞಾನ. ಇಲ್ಲಿಗೆ ಈ ವಚನಗಳು ಪದ್ಯದ ಪ್ರಶ್ನೋತ್ತರಗಳು ಮುಕ್ತಾಯವಾದವು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ನಾವು ಮಾಡುವ ಕನ್ನಡ, ಇಂಗ್ಲೀಷ್, ಹಿಂದಿ ಪಾಠ ಪ್ರಶ್ನೋತ್ತರಗಳನ್ನು ತಪ್ಪದೇ ನೋಡಿ. ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ವಂದನೆಗಳು.